ಇಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಸಾಮೂಹಿಕ ನಾಯಕತ್ವದಲ್ಲಿ ವಿದ್ಯುತ್ ಸಮಸ್ಯೆಗೆ ಸಂಬಂಧಿಸಿದಂತೆ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಶ್ರೀ ಬಂಡಿಗೆರೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಿಂದ ಹೊರಟು ದಾರಿಯುದ್ದಕ್ಕೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಾ ಸಾಗಿದರು. ಬೇಗೂರು ಬಸ್ ನಿಲ್ದಾಣದ ಹತ್ತಿರ ಮಾನವ ಸರಪಳಿ ನಿರ್ಮಿಸಿ ಕೆಇಬಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ಕೆಇಬಿ ಆಫೀಸ್ ಆವರಣದಲ್ಲಿ ಜಮಾಯಿಸಿದ ಸಂಘದ ಕಾರ್ಯಕರ್ತರು ಕೆಇಬಿ ನೌಕರರು ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ವಿದ್ಯುತ್ಗೆ ಸಂಬಂಧಿಸಿದಂತೆ ನಾನಾ ತೊಂದರೆಗಳನ್ನು ರೈತರು ಅನುಭವಿಸುತ್ತಿರುವುದು ಕಂಡು ಕಾಣದಂತೆ ಕೈಕಟ್ಟಿ ಕುಳಿತ ಅಧಿಕಾರಿಗಳು ಹಾಗೂ ಸಕಾಲದಲ್ಲಿ ರೈತರಿಗೆ ಕರೆಂಟ್ ದೊರೆಯದಿರುವುದು, ತುಂಡಾಗಿ ಬೀಳುವ ಕೆಇಬಿ ಲೈನ್ಗಳು ಹಾಗೂ ಹಳೆಯ ಕಬ್ಬಿಣದ ಕಂಬಗಳ ಬದಲಾವಣೆ, ರೈತರ ಸಂಪರ್ಕಕ್ಕೆ ಕೆಇಬಿ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಹೀಗೆ ಇನ್ನು ಮುಂತಾದ ಹಲವು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಜಿಲ್ಲಾಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ಮಾತನಾಡಿ, ಬೇಗೂರು ಹೋಬಳಿಯಲ್ಲಿ ಹೆಚ್ಚಾಗಿ ವಿದ್ಯುತ್ ಸಮಸ್ಯೆಗಳಿದ್ದು ಕೆಇಬಿ ಅಧಿಕಾರಿಗಳು ಹಾಗೂ ನೌಕರರು ರೈತರಿಗೆ ಯಾವುದೇ ರೀತಿ ಸಹಕಾರ ನೀಡುತ್ತಿಲ್ಲ. ಕೆಇಬಿ ಅಧಿಕಾರಿಗಳಿಗೆ ರೈತರೆಂದರೆ ಯಾವುದೇ ಗೌರವವಿಲ್ಲ, ಸಮಸ್ಯೆಗಳಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಹಾಗೂ ಈ ಪ್ರತಿಭಟನೆಯಲ್ಲಿ ಹಲವಾರು ಸಮಸ್ಯೆಗಳ ಬೇಡಿಕೆಗಳನ್ನು ತಿಳಿಸಿ ಹೇಳಿ ಮುಂದಿನ ಎಂಟು ದಿನಗಳ ಒಳಗೆ ಸಲ್ಲಿಸಿರುವ ಬೇಡಿಕೆಗಳನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕೆಂದು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ತೀವ್ರತೆಯನ್ನು ಹೆಚ್ಚಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಎಡಬ್ಲ್ಯೂ, ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಹೇಳಿರುವ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಡುವುದಾಗಿ ಹಾಗೂ ಆಗಿರುವ ತೊಂದರೆಗಳನ್ನು ಮುಂದಿನ ದಿನಗಳಲ್ಲಿ ನಡೆಯದಂತೆ ಮತ್ತು ಕಬ್ಬಿಣದ ಕಂಬಗಳನ್ನು ತೆರವುಗೊಳಿಸುವ ಕಾರ್ಯವನ್ನು ಪ್ರಾರಂಭ ಮಾಡುವುದಾಗಿ ಪ್ರತಿಭಟನಾಕಾರರಿಗೆ ಮನವೊಲಿಸಿದರು.
ಅಂತ ಬ್ರೇಕ್ ಪಾಯಿಂಟ್ ಆಗಿಲ್ಲ. ಯಾರು ಬೇಕಾದ್ರೂ ತಗೋಬೋದು ಸರ್. ಅಡಿಷನಲ್ ಡಿ ಸಿ ಅಂತ ಮಾಡಿದ್ದಾರೆ ಅವರು.
ಅದೇ ಬೋರ್ ತಗೊಂಡಾರ
ಕೇವಲ ನಮ್ಮ ಜಮೀನು ಕೇವಲ ಕೇವಲ ಹಾಕಿದ್ವಿ ಸರ್, ಅಷ್ಟೇ ನಾವು ಮಾಡಿರೋದು. ಇನ್ನೇನು ನನ್ನ ಜಮೀನಿಗೆ ಹಾಕೊಂಡಿಲ್ಲ ಸರ್. ಅಲ್ಲಿ ಬ್ರೇಕ್ ಪಾಯಿಂಟ್ ಮಾಡ್ಬಿಟ್ಟು ಏನು ಹಳೆ ಟಿ ಸಿಯಿಂದ ಮೂರು ಬಾವಿ ಕೊಡಬೇಕು, ಅದನ್ನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅದೇನದು ಏನು ಗೊತ್ತಾಯ್ತಾ ಮಾದೇವ ನಾಯ್ಕ್ರೆ?
ಸ್ವಾಮಿ
ಕರ್ಕೊಂಡು ತನಿಖೆ ಮಾಡಿ, ಇನ್ನೊಂದು ಕಾಪಿ ತನಿಖೆ ಅಲ್ಲಿ ಏನೇನಾಯ್ತು ಅಂತ ತನಿಖೆ ಮಾಡ್ಲಿ.
ನಿಮ್ಮ ಡೀಟೇಲ್ಸ್ ಕೊಡ್ತೀವಿ ಸರ್.
ತನಿಖೆ ಮಾಡಕ್ ಟೈಮ್ ಬೇಕಾಯ್ತದ, ಆ ಟೈಮ್ ಕೊಡ್ಲಿ. ಮತ್ತೆ ಎಲ್ಲಾರು ಕಬ್ಬುಣ್ ಫೋನ್ ತಗೊಂಡಾಗ ಒತ್ತಾಯ ಮಾಡ್ತಾರಲ್ಲ.
ಭೇಟಿಯಾಗಿ ನಾವು ಸರ್, ಈಗ ಮೇನ್ ರೋಡ್ ಅಲ್ಲಿ ಎಲ್ಲವೂ ತೆಗ್ದಿದ್ದೀವಿ ಸರ್. ಈಗ ಇಂಟೀರಿಯರ್ ಇದೆ, ಎಸ್ಟಿಮೇಟ್ ಮಾಡ್ತಾ ಇದೀವಿ.
ಹಾ,
ಒಳಗಡೆದು ಕೂಡ ತೆಗಿತಾ ಇದೀವಿ ಸರ್. ಎಸ್ಟಿಮೇಟ್ ಮಾಡಕ್ಕೆ ಹೇಳಿ
ಜೊತೆಗೆ ಅದೊಂದ್ರೊಂದಿಗೆ ಏನ್ ಹಳ್ಳಿಗಳಲ್ಲಿ ಕರೆಂಟ್ ಇಲ್ಲ, ಆ ಹಳ್ಳಿಗಳಲ್ಲಿ ಕರೆಂಟ್ಗಳನ್ನ ರೆಡಿ ಮಾಡ್ತೀವಿ. ನಿಮ್ಗೆ ಎಷ್ಟು ದಿನ ಟೈಮ್ ಬೇಕು.
ಹಳ್ಳಿಗಳಿಗೆ
ಅದೇ ಹಳ್ಳಿಗಳ ಮಾತಾಡಿದ್ರೆ ನೀವು ಜವಾಬ್ದಾರರು ಅಲ್ವಾ?
ಹೌದು ಸರ್.
ಅವರೆಲ್ಲ ಹೆಡ್ ಕ್ವಾರ್ಟರ್ಸ್ ಇದಾರ? ನೀವೇ ಫಸ್ಟ್ ಇಲ್ವೇ ಹೆಡ್ ಕ್ವಾರ್ಟರ್ಸ್? ನೀವೇ ಮೈಸೂರಿಂದ ಬರ್ತೀರಿ, ಹಾ? ನೀವೇ ಮೈಸೂರಿಂದ ಬರ್ತಾ ಇದ್ದೀರಿ. ಅವ್ರು ನಾವೇ ಇಟ್ಕೊಳ್ಬೇಕಾಯ್ತು ಅವ್ರನ್ನ.
ಇಲ್ಲ, ಇದಾರೆ ಸರ್ ಅವರು.
ನಾವೆಲ್ಲ ರೈತರು ಕಂಬ ಕಟ್ಟಾಕ್ಬಿಡ್ತೀವಿ ಅಷ್ಟೇ ನೋಡಿ.
ವಾಟರ್
ನಿಮ್ಮ ಜೈಗಳನ್ನ, ನಿಮ್ಗಳನ್ನ, ಅವ್ರಗಳನ್ನ ಬಿಡಲ್ಲ ನಾವು. ಆ ಮಾತಾಡಿದ್ರೆ ಯಾರಪ್ಪ ಏನು ಏನು ಯಾಕೆ ನಾವ್ಯಾಕೆ ಕರಿಬೇಕು?
ಇಲ್ಲ ಸರ್, ನಾವೇ ತೆಗಿಬೇಕಾಗಿದ್ದು.
ಸರ್ಕಾರ ನಿಮ್ಗೆ ದುಡ್ಡು ಕೊಡೋದು ನಮ್ಗ.
ನಾವೇ.
ನಾವೆಲ್ಲ ಕಂಬಗಳು ಕಟ್ಟಾಕ್ ಬಿಡ್ಬೇಕಾಯ್ತು ನಿಮ್ಗೆ ಅಷ್ಟೇನು. ನೀವು ಈ ತರ ಮಾಡಿದ್ರೆ ನೀವು ಫಸ್ಟ್ ಅವ್ರು ಲೈನ್ ಮೆನ್ಗಳು ಹೆಡ್ ಕ್ವಾರ್ಟರ್ಸ್ ಇರ್ಬೇಕು. ಅವರು ಯಾರು ಇದಾರೆ ಹೆಡ್ ಕ್ವಾರ್ಟರ್ಸ್?
ಎಷ್ಟು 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 ಮೀಟ್ರ್ ಎಷ್ಟು ಮೀಟ್ರ್?
ಸಂಬಳ ತಗೊಳ್ಳೋದು ಅವೆಲ್ಲ ಏನೋ ಸುಮ್ ಸುಮ್ನೆ ಮಾಡಿ ಅಂತ ತಿಳ್ಕೊಂಡಿದ್ರೆ ನೀವೆಲ್ಲವ? ಆ?
ತುಂಬ ತುಂಬ ಲಿಂಕ್ ಆಗ್ತದೆ.
ನೀವು ತಿಂಗಳು ಸಂಬಳ ಎಣ್ಸ್ಕೊಳಲ್ವಾ ಎಲ್ಲ? ನೀವು ಎಣ್ಸ್ಕೊಳಲ್ವಾ ಸರ್? ನೀವು ಯಾತಿಗೆ ನಿಮ್ ಸಂಬಳ ಕೊಡೋದು ಇಲ್ಲ?
ಸರ್, ಅಲ್ಲಲ್ಲೇ ಮಾಡ್ತಾ ಇದ್ದೀವಿ ಸರ್.
ಹ್ಮ್, ಮಾಡ್ಬೇಕು. ಮ ಇಲ್ಲಿ ಯಾಕೆ ದೂರ ತಗೋ ಇಷ್ಟೆಲ್ಲ ಮಾಡ್ಕತ್ತೀರಾ?
ಇದು ಮಾಹಿತಿ ಇರಲಿಲ್ಲ.
ಮಾಹಿತಿ ಅಲ್ಲ ಸರ್, ಲೈನ್ ಮ್ಯಾನ್ ಇಲ್ವಾ?
ಲೈನ್ ಮ್ಯಾನ್ ಇದಾರೆ ಸರ್.
ಹೇಳ್ಬೇಕು.